ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ MEETHA CRYSTAL next gen astro ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತಾ ಇದ್ದೇನೆ. ಅದ್ರಲ್ಲೂ ಧನುರ್ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ಯಾವ ಗ್ರಹಗಳಿಂದ ಶುಭ ಫಲಗಳು, ಹೇಗೆ ಅಶುಭ ಫಲಗಳು ಬರುತ್ತೆ, ಅದಕ್ಕೆ ಯಾವ ರೀತಿ ನೀವು ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಧನುರ್ ರಾಶಿಯವರ ಸ್ವಲ್ಪ ಅವರ ಸ್ವಭಾವ, ಅವರ ಗುಣ ಲಕ್ಷಣ ಹೇಗಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ. ಧನುರ್ ರಾಶಿಯವರ ವ್ಯಕ್ತಿತ್ವ ನೋಡಿ, ಧನುರ್ ರಾಶಿಯವರಿಗೆ ರಾಶಿಯಾಧಿಪತಿ ಗುರುನೇ ಆಗಿರ್ತಾರೆ. ಗುರು ಅಂದ್ರೆ ನಮ್ಗೆಲ್ಲ ಗೊತ್ತಲ್ವಾ? ಗುರು ಅಂದ್ರೆ ಗುರುವಿನ ಒಂದು ಅನುಗ್ರಹ ಇದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ, ಏನ್ ಬೇಕಾದ್ರೂ ಸಾಧಿಸ್ತೀವಿ. ನಾವು ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಜ್ಞಾನ, ದುಡ್ಡು ಎಲ್ಲವೂ ಕೂಡ ಬೇಕು ಅಂದ್ರೆ ನಮ್ಗೆ ಗುರುವಿನ ಅನುಗ್ರಹ ಬೇಕು. ಸೊ ಗುರು ಅಗ್ನಿ ತತ್ವ. ಈ ಒಂದು ಧನು ರಾಶಿಯವರು ಅಗ್ನಿ ತತ್ವದ ರಾಶಿಯವರಾಗಿರ್ತಾರೆ. ಸೊ ದ್ವಿಸ್ವಭಾವ ಏನ್ ಹೇಳ್ತೀವಿ, ಈ ಡ್ಯುಯಲ್ ನೇಚರ್ ಏನಿರುತ್ತೆ ಅದು ಕೂಡ ಈ ಧನು ರಾಶಿಯವರಿಗೆ ಇರುತ್ತೆ. ಅವರ ವ್ಯಕ್ತಿತ್ವ ಅಂತ ಬಂದಾಗ ನೋಡಿ, ಅವರು ತುಂಬಾ ಸ್ವಾತಂತ್ರ್ಯ ಪ್ರಿಯರು. ಅಂದ್ರೆ ಹೇಗಪ್ಪ ಅಂತಂದ್ರೆ, ಇರೋ ಅಷ್ಟು ದಿನ ನಾವು ಎಲ್ಲರ ಜೊತೆನೂ ಇರೋದು, ಅದಾದ್ಮೇಲೆ ನಮ್ಗೆ ಏನೂ ಬೇಡ, ಒಂಟಿ ಜೀವನ ಸಾಕು, ನಮ್ಗೆ ಯಾರ ಹಂಗು ಬೇಡ, ನಮ್ ಪಾಡಿಗೆ ನಾವಿದ್ರೆ ಸಾಕು ಅಂತ ತುಂಬಾ ಜ್ಞಾನಿಗಳಾಗಿ ಬದಲಾಗುವಂತ ಎಷ್ಟೋ ಮಾಹಿತಿಗಳಿದಾವೆ. ಅದು ಕೂಡ ಧನುರ್ ರಾಶಿಯವರೇ ಆಗಿರ್ತಾರೆ. ಸೊ ಹಾಗಾಗಿ ನೋಡಿ, ಧಾರ್ಮಿಕ ಚಿಂತನೆ ಜಾಸ್ತಿ ಇರುತ್ತೆ ಇವ್ರಿಗೆ. ಧಾರ್ಮಿಕ ಚಿಂತನೆ ಆಗಿರ್ಬೋದು ಅಥವಾ ಧಾರ್ಮಿಕವಾಗಿ ಇವಾಗ ಮಠಾಧೀಶರು, ಮಠರು ಇವರೆಲ್ಲ ಏನಾಗಿರ್ತಾರೆ, ಇವರೆಲ್ಲ ಧನುರ್ ರಾಶಿಗೆ ಒಳಪಟ್ಟವರಾಗಿರ್ತಾರೆ. ಹಾಗೆ ಹೊಸ ವಿಷಯ ಏನಾದ್ರೂ ಕಲಿಬೇಕು ಅಂದ್ರೆ ಸ್ಪಿರಿಟ್ ಜಾಸ್ತಿ ಇರುತ್ತೆ ಇವ್ರಿಗೆ. ಹಾಗಾಗಿ ತುಂಬಾ ಆಶಾವಾದಿಗಳು, ಉತ್ಸಾಹಿವಾದಿಗಳು. ಮತ್ತೆ ಇವರೆಲ್ಲಾದ್ರೂ ನಿಂತ್ಕೊಂಡು ಟೀಚ್ ಮಾಡ್ತಾ ಇದ್ರೆ, ಗೈಡ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ಕೇಳುವಂತ ಒಂದು ಮನೋಭಾವ ಜಾಸ್ತಿ ಆಗುತ್ತೆ. ಆ ಒಂದು ಒಳ್ಳೆಯ ಗುಣ ಕೂಡ ಈ ಧನುರಾಶಿಯವ್ರಿಗಿರುತ್ತೆ. ನೋಡಿ, ಧನುರಾಶಿ ಅಂತ ಬಂದಾಗ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರದವರು ಈ ಧನುರ್ ರಾಶಿಯಲ್ಲಿರ್ತಾರೆ. ಸೊ ರಾಶಿಯಾಧಿಪತಿ ಸೆಪ್ಟೆಂಬರ್ ತಿಂಗಳಲ್ಲಿ ಧನುರ್ ರಾಶಿಯವರ ಒಂದು ಫಲಾನುಫಲಗಳನ್ನ ಹೇಳ್ತಾ ಹೋಗ್ತೀನಿ. ರಾಶಿಯಾಧಿಪತಿ 7ರಲ್ಲಿ ತುಂಬಾ ಒಳ್ಳೆಯ ಒಂದು ರಿಸಲ್ಟ್ ಅನ್ನ ಕೊಡ್ತಾನೆ. ಧನುರ್ ರಾಶಿಯ ರಾಶಿಯಾಧಿಪತಿ 7ನೇ ಮನೇಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ತುಂಬಾ ಒಳ್ಳೆ ಪಾಸಿಟಿವ್ ಗುಣ, ಪಾಸಿಟಿವ್ ರಿಸಲ್ಟ್ ನ ಕೊಡ್ತಾನೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಗಂಡ ಹೆಂಡತಿ ಅಂತ ಬಂದಾಗ ತುಂಬಾ ಸೂಪರ್, ಒಬ್ರಿಗೊಬ್ರು ತುಂಬಾ ಫ್ರೆಂಡ್ಸ್ ತರ ಇರ್ತಾರೆ ಧನುರ್ ರಾಶಿಯವರು. ನೀವೇನೇ ಮನಸ್ತಾಪ ಇರ್ಲಿ, ಏನೇ ಕಿತ್ತಾಡಿರ್ಲಿ, ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬಾ ಅತಿ ಹೆಚ್ಚು ಪ್ರೀತಿ ಮಾಡೋರೆ ಧನುರ್ ರಾಶಿಯವರಾಗಿರ್ತಾರೆ ಒಬ್ಬರಿಗೊಬ್ರು. ಹಾಗೆ ಯಾಕಂದ್ರೆ ರಾಶಿಯಾಧಿಪತಿ ಗುರು ಅವರಿಗೆ ನೇರ ಆ ಮನೆಯಿಂದ ನೇರ 7ನೇ ಮನೆಯಲ್ಲಿ ಇರೋದ್ರಿಂದ, ಮಿಥುನ ರಾಶಿಯಲ್ಲಿ ಇರೋದ್ರಿಂದ ನಿಮ್ಮ ಪ್ರೇಮಿಗಳು ಯಾರ್ಯಾರು ಇರ್ತೀರಾ, ಧನುರ್ ರಾಶಿಯಲ್ಲಿ ಯಾರ್ಯಾರೆಲ್ಲ ಯಾರನ್ನಾದ್ರೂ ಇಷ್ಟ ಪಡ್ತಿರ್ತೀರಾ ಅಥವಾ ಅವ್ರನ್ನೇ ಮದ್ವೆ ಆಗ್ಬೇಕು ಅನ್ಕೊಳ್ತಿರ್ತೀರಾ, ಮನೆಯಲ್ಲಿ ಭಯ ಬಿದ್ದು ಹೇಳ್ದಿರ ಇರ್ತೀರಾ, ಅವರೆಲ್ಲರೂ ಕೂಡ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮದೇ ತಿಂಗಳಾಗಿರೋದ್ರಿಂದ ನೀವು ಮನೆಯಲ್ಲಿ ಮಾತಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಪ್ರೇಮ ಫಲಿಸುತ್ತೆ. ನೀವು ಅವ್ರನ್ನೇ ಕೂಡ ಮದ್ವೆ ಆಗ್ಬೋದು. ಈ ಒಂದು ಒಳ್ಳೆಯ ಒಂದು ಶುಭ ಒಂದು ತಿಂಗಳು ನಿಮ್ದಾಗಿರುತ್ತೆ ಅಂತ ಹೇಳ್ಬೋದು. ಗಂಡ ಹೆಂಡತಿಗಾಗಿರ್ಬೋದು, ಪ್ರೇಮಿಗಳಿಗಾಗಿರ್ಬೋದು, ಅಥವಾ ಯಾರಾದ್ರೂ ಡೈವೋರ್ಸ್ ಮಾಡ್ಕೊಂಡು ಇನ್ನೊಂದ್ ಮದ್ವೆ ಮಾಡ್ಕೊಳ್ಬೇಕು ಅಂತಿರ್ತೀರೋ ಅವ್ರಿಗೂ ಕೂಡ ತುಂಬಾ ಒಳ್ಳೆ ಟೈಮ್ ಅಂತ ಹೇಳ್ತೀನಿ. ಹಾಗಾಗಿ ತುಂಬಾ ಚೆನ್ನಾಗಿರ್ತೀರಾ. ಅದ್ರಲ್ಲೂ ಗಂಡ ಹೆಂಡತಿ ತುಂಬಾ ಟ್ರಿಪ್ ಮಾಡಿ ಬನ್ನಿ, ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ನೋಡಿ, Dhanu Rashi ಅಂತ ಬಂದಾಗ ಕುಟುಂಬಕ್ಕೆ ಎರಡನೇ ಮನೆ ಕುಟುಂಬ ಅಂತ ನಾವ್ ಏನ್ ಹೇಳ್ತೀವಿ, ಆ ಎರಡನೇ ಮನೆಗೆ ಕುಜನ ನಾಲ್ಕನೇ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ಕುಟುಂಬದಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ಅಣ್ಣ ತಮ್ಮದಿರ್ ಜಗಳ ಆಗಿರ್ಬೋದು, ಅಕ್ಕ ತಂಗಿರ್ ಜಗಳ ಆಗಿರ್ಬೋದು, ಇದು ಅತಿ ಹೆಚ್ಚು ಆಗ್ತಾ ಇರುತ್ತೆ ಧನುರಾಶಿಯವರಿಗೆ. ಹಾಗಾಗಿ ಕುಟುಂಬದ ಒಂದು ಸಮಸ್ಯೆಗೆ ನೀವು ಪರಿಹಾರ ಮಾಡ್ಕೊಳ್ಳೇಬೇಕು ಅಂತಂದ್ರೆ ನೀವು ಸುಬ್ರಹ್ಮಣ್ಯನ ಒಂದು ಸ್ತೋತ್ರ ಆಗಿರ್ಬೋದು ಅಥವಾ ದಕ್ಷಿಣಾಮೂರ್ತಿಯ ಒಂದು ಸ್ತೋತ್ರ ಆಗಿರ್ಬೋದು, ಅದನ್ನ ಅತಿ ಹೆಚ್ಚು ನೀವು ಹೇಳ್ತಾ ಬಂದ್ರೆ ಖಂಡಿತವಾಗ್ಲೂ ಇದರಿಂದ ಹೊರಗಡೆ ಬರ್ತಾ. ರಾಯರು ಇವಾಗ ಎಲ್ಲರೂ ಗುರು ರಾಯರನ್ನ ತುಂಬಾ ಅತಿ ಹೆಚ್ಚು ನಂಬ್ತಾರೆ, ತುಂಬಾ ಅತಿ ಹೆಚ್ಚು ದೇವಸ್ಥಾನಕ್ಕೆ ಹೋಗ್ತಾರೆ. ಅದ್ರಲ್ಲೂ ನೀವು ಯಾವ್ಯಾವ್ದೋ ದಿನ ಹೋಗೋದಲ್ಲ, ಅತಿ ಹೆಚ್ಚು ನೀವು ಶತಭಿಷ ನಕ್ಷತ್ರದಲ್ಲಿ ಗುರುವಿನ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಅದರ ಜೊತೆ ನೀವು ಮನೆಯಲ್ಲೇ ಕೂತು ಪ್ರತಿ ಗುರುವಾರ ಗುರು ರಾಘವೇಂದ್ರ ಆಗಿರ್ಬೋದು, ದತ್ತಾತ್ರೇಯರಾಗಿರ್ಬೋದು ಅಥವಾ ದಕ್ಷಿಣಾಮೂರ್ತಿಗಳಾಗಿರ್ಬೋದು, ಅವರ ಒಂದು ಸ್ತೋತ್ರವನ್ನ ಅತಿ ಹೆಚ್ಚು ಓದಕ್ಕೆ ಶುರು ಮಾಡಿ, ಅತಿ ಹೆಚ್ಚು ಹೇಳ್ತಾ ಬನ್ನಿ. ಕಂಟಿನ್ಯೂ ಈ ಒಂದು 40 ದಿನ ಆಗಿರ್ಬೋದು ಅಥವಾ 45 ದಿನ ಆಗಿರ್ಬೋದು, ಈ ಸ್ತೋತ್ರವನ್ನ ಗುರು ಮಹಿಮೆಯನ್ನ ಓದ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗತ್ತೆ. ನಿಮ್ಮ ಒಂದು ಕುಟುಂಬದ ಕಲಹ ಏನಿದೆ ಅದರಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ನೋಡಿ, ಮೂರನೇ ಮನೆಯಲ್ಲಿ ರಾಹು, ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಫ್ರೆಂಡ್ಸ್ ಇಂದ ತುಂಬಾ ಜಾಗ್ರತೆಯಿಂದ ಇರ್ಬೇಕು. ಯಾವ ಒಂದು ಫ್ರೆಂಡ್ಸ್, ಯಾರಾದ್ರೂ ಫ್ರೆಂಡ್ಸ್ ಬಂದು ನಮ್ಮನ್ನ ಕರೆಯೋದಾಗಿರ್ಬೋದು, ನಮ್ಮ ಹತ್ರ ಮಾತಾಡೋದಾಗಿರ್ಬೋದು, ಎಲ್ಲೋ ಒಂದ್ ಕಡೆ ನೀವು ಫ್ರೆಂಡ್ಸ್ ಇಂದ ನೀವು ಸಿಕ್ಕಾಕೊಳ್ತೀರಾ ಅಂತ ಹೇಳ್ತೀನಿ. ಅದನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೆ ಮಕ್ಕಳಿಂದ ಒಳ್ಳೆಯ ಸುದ್ದಿ, ಯಾಕಂದ್ರೆ ನೋಡಿ ಐದನೇ ಮನೆ, ಯಾಕಂದ್ರೆ ನಿಮ್ಗೆ ಐದನೇ ಮನೆ ಕುಜ ಕೂಡ ನಿಮ್ಗೆ 12ನೇ ಮನೇಲಿ ಇರ್ತಾನೆ. ಸೊ 11ನೇ ಮನೇಲಿ ಇರ್ತಾನೆ. ಮಕ್ಕಳಿಂದ ಒಂದು ಒಳ್ಳೆ ಸುದ್ದಿಯನ್ನ ಕೇಳ್ತಾ ಹೋಗ್ತೀರಿ, ಅವರ ವಿದ್ಯಾಭ್ಯಾಸದಲ್ಲಿ ಪ್ರೋಗ್ರೆಸ್ ಅನ್ನ ನೋಡ್ತಾ ಹೋಗ್ತೀರಿ. ಏನೇ ಆದ್ರೂ ಮಕ್ಳಿಗೆ ಒಂದ್ ಒಳ್ಳೆ ಕೆಲ್ಸ ಸಿಕ್ಕೋದು, ಒಂದೊಳ್ಳೆ ಸುದ್ದಿ ಕೇಳೋದು, ಒಂದೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕೋದು, ಏನಾದ್ರೂ ಆಗ್ಲಿ ನಿಮ್ಗೆ ತುಂಬಾ ಖುಷಿ ಪಡುವಂತ ವಿಷಯ ಮಕ್ಕಳಿಂದ ನಿಮ್ಗೆ ಸಿಕ್ಕತ್ತೆ ಅಂತ ಹೇಳ್ತೀನಿ. ಮತ್ತೆ ತಂದೆಯಿಂದ ಕೂಡ ಲಾಭ. ಯಾಕಂದ್ರೆ ನೋಡಿ, ಒಂಬತ್ತನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು, ಒಂಬತ್ತನೇ ಮನೆಯಲ್ಲಿ ಶುಕ್ರ ಮತ್ತೆ ಕೇತು ಇರೋದ್ರಿಂದ ತಂದೆಯಿಂದ, ನಿಮ್ಮ ಮನೆಯ ಹಿರಿಯರಿಂದ, ನಿಮ್ಮ ತಂದೆ ಸ್ಥಾನದಲ್ಲಿ ಯಾರಾದ್ರೂ ಇದ್ರೆ ನಿಮ್ಗೆ ಏನಾದ್ರೂ ಒಂದು ಜಾಗ ಬರ್ಕೊಡೋದಾಗಿರ್ಬೋದು, ಗಿಫ್ಟ್ ಆಗಿರ್ಬೋದು, ಅಥವಾ ನಿಮ್ಮ LIC ಹಣ ಆಗಿರ್ಬೋದು, ಯಾವ್ದಾದ್ರೂ ಒಂದು ನಿಮ್ಗೆ ಸಿಕ್ಕೇ ಸಿಗತ್ತೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ಹೇಳ್ತೀನಿ. ಸೊ Dhanu Rashi ಎಲ್ಲೋ ಒಂದ್ ಕಡೆ ತುಂಬಾ ಕಷ್ಟದಲ್ಲಿದ್ರಿ, ಆದ್ರೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬಾ ನೀವು ಅದೃಷ್ಟ ಮಾಡಿದೀರಾ ಅಂತ ಹೇಳ್ತೀನಿ. ಸೊ Dhanu Rashi ಅವ್ರಿಗೆ ಸೆಪ್ಟೆಂಬರ್ ತಿಂಗಳು ಜಾಕ್ಪಾಟ್ ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ 10ನೇ ಮನೆ ದೃಷ್ಟಿ, ಶನಿ ದೃಷ್ಟಿ ಬೀಳೋದ್ರಿಂದ ಕೆಲ್ಸ ಅಂತ ಬಂದಾಗ ಕೆಲ್ಸದ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಮತ್ತೆ ನಿಮ್ಮ ನಿಮ್ಮ ಮಾತು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀನಿ. ಅತಿಯಾಗಿ ಯಾರ ಹತ್ರನೂ ಮಾತಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ. ಮತ್ತೆ ಕೆಲ್ಸದಲ್ಲಿ ಪ್ರಮೋಷನ್ ಸಿಕ್ಬೋದು. ಹಾಗಾಗಿ ನೋಡಿ, ಈ ಒಂದು ಗುರುವಾರ ಏನ್ ಹೇಳ್ದೆ, ಗುರುವಾರ ಆಗಿರ್ಬೋದು ಅಥವಾ ಅತಿ ಹೆಚ್ಚು ನೀವು ಎಲ್ಲೋ ಬಟ್ಟೆಯನ್ನ ಉಪಯೋಗಿಸಿ ತುಂಬಾ ಚೆನ್ನಾಗಾಗ್ತೀರಾ. ಗಂಧವನ್ನ ಅತಿ ಹೆಚ್ಚು ಯೂಸ್ ಮಾಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಗಂಧವನ್ನ ಎಲ್ಲೋ ಒಂದ್ ಕಡೆ ಒಂದು ಪಾಯಿಂಟ್ ಆದ್ರೂ ನೀವು ಇಟ್ಕೊಳ್ಳಿ. ಎಲ್ಲೂ ಇಟ್ಕೊಂಡಿಲ್ಲ ಅಂದ್ರೆ ನಿಮ್ ಕಿವಿ ಹಿಂದೆ ಆಗಿರ್ಬೋದು, ನಿಮ್ ತಲೆ ಮೇಲೆ ಆಗಿರ್ಬೋದು, ನೀವು ಗಂಧವನ್ನ ಇಟ್ಕೊಂಡಿದ್ದಾಗಿದ್ದಲ್ಲಿ ಸೆಪ್ಟೆಂಬರ್ ತಿಂಗಳು ಅತಿ ಹೆಚ್ಚು ಪಾಸಿಟಿವ್ ನ ನೋಡುವಂತ ತಿಂಗಳು ನಿಮ್ಮ ಧನುರಾಶಿಯವರದಾಗಿರುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತೇನೆ. ಧನ್ಯವಾದ ವೀಕ್ಷಕರೇ.